ವೇದಿಕೆಯ ಮೇಲೆ ಅತ್ಯಂತ ಗೌರವಿತವಾಗಿ ಘನತೆಯಿಂದ ಈ ಕಾರ್ಯಕ್ರಮಕ್ಕೆ ತುಂಬಾ ಘನತೆಯನ್ನ ತಂದುಕೊಟ್ಟಂತಹ ನನ್ನ ವೀರ ಸೇನಾನಿಗಳ ಪಾದಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ ನನ್ನ ಕ್ರಾಂತಿಕಾರಕ ವಂದನೆಗಳು ನಾನು ಅವರು ಆಸ್ಪತ್ರೆಗಿದ್ದಾರೆ ಅಂದಾಗ ಓಡೋಗಿ ಮದಗೇರಿಯಲ್ಲಿ ಆಸ್ಪತ್ರೆಯಲ್ಲಿ ನೋಡಿ ಪಾದಗಳೆಲ್ಲ ಸರಿವು ನೋಡದೆ ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳೇ ಮಾಧ್ಯಮದ ಮಿತ್ರರೇ ನನ್ನೆಲ್ಲ ಬಾಂಧವರೇ ಬಂಧುಗಳೇ ಅಣ್ಣ ತಮ್ಮಂದಿರೇ ಈ ಒಂದು ಕ್ರಾಂತಿಕಾರಕ ಜಾಥಾ ಅಥವಾ ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಶಿಸ್ತಿನ ಮತ್ತು ತತ್ವ ಸಿದ್ಧಾಂತದ ಕಾರ್ಯಕ್ರಮ ಅಂತ ನಾನು ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಾಗೇನೆ ಭಾಸ್ಕರ್ ಪ್ರಸಾದ್ ಏನಿ ಕಾರ್ಯಕ್ರಮವನ್ನ ಆಯೋಜಿಸಿದಾಗ ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ನಿಜಾನ್ ಬೈದ್ಬಿಟ್ಟಿದ್ದಾರೆ ಅವರು ನೀವು ಹೋಗಬೇಡಿ ಅಂತ ಹೇಳಿದ್ರು ಅದಕ್ಕೆ ನಾನು ಅವ್ರಿಗೆ ಹೇಳಿದೆ ಅವ್ರು ಬೈ ನಾನ್ ಬೈಯೋದ್ರಾಗೆ ಹತ್ತು ಪರ್ಸೆಂಟ್ ಕೂಡ ಬೈದಿಲ್ಲ ಇನ್ನು ಅದಕ್ಕಿನ್ನೂ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೆ ಬೈತೀನಿ ಅನ್ನೋ ಮಾತನ್ನ ನಾನು ಹೇಳೋರಿಗೆ ಬಂದೆ ಏನು ಒಳ ಮೀಸಲಾತಿ ವಿಚಾರ ಇದೆ ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ ನೋವು ಅಕ್ರಂದನ ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ ಇತರ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದ್ರು ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂತ ನೂರೊಂದು ಜಾತಿಗಳಲ್ಲಿ ಕಟ್ಟ ಕಡೆಯ ಸಮಾಜದ ಮೀಸಲಾತಿಯನ್ನು ನುಂಗಿ ನೀರ್ ಕುಡಿದ್ರಲ್ಲ ಈ ಹೊಟ್ಟೆ ಊರಿಗೆ ನಮಗೆ ನೋವು ಮತ್ತೆ ತುಂಬಾ ಅಕ್ರಂದನ ಬರಲ್ವಾ ಅನ್ನೋ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಬಂಧುಗಳೇ ಯಾರು ಮೂರು ಮುನ್ನೂರು ಕಿಲೋಮೀಟರ್ ನಡೆದು ಬಂದಿದ್ದಾರೆ ನಾವು ಅಮ್ಮಣ್ಣ ಎಲ್ಲ కుడల సంగీ కృష్ణ కేసు హాక్రు నడి బీదీ కేసు కూడా గుండుల్ లాట్ కూడా చక్క మాత్ర ఈ సందర్భ ಎರಡು ದಿನದ ಹಿಂದೆ ಹತ್ತೊಂಬತ್ತನೇ ತಾರೀಕು ಇಲ್ಲೇ ಕಾರ್ಯಕ್ರಮ ನಡೆಯಿತು ಮುಖ್ಯಮಂತ್ರಿಗಳು ಒಂದೂವರೆ ಗಂಟೆ ಕಾಲ ಚರ್ಚೆ ಮಾಡಿದ್ರು ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲಿ ಒಂದು ಕೂಡ ಸುಳ್ಳಿಲ್ಲ ಮುನಿಯಪ್ಪನವರು ಇದ್ರು ಮೀಟಿಂಗ್ ಅಲ್ಲಿ ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ತಿಂಬಪ್ಪುರ್ ಇದ್ರು ಮಾದೇವಪ್ಪುರ್ ಇದ್ರು ಎಲ್ಲಾ ದಲಿತ ಸಂಘಟನೆಗಳು ಇದ್ವು ನಮ್ಮ ಮುಂದ್ರಾಜು ಯುದ್ಧ ಇದ್ದೀರಿ ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ನಮ್ಮ ಮುನಿಯಪ್ಪನವರು ನಮ್ ಕಡೆ ಕೈ ಮುಗಿದು ಗಲಾಟೆಗಳು ಮಾಡಬೇಡಿ ಯಾರನ್ನು ಬೈಬೇಡಿ ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ ಮೂರು ತಿಂಗಳ ಸಮಯ ಕೊಡಿ ಅಂದ್ರು ನಾನು ನಿಲ್ಲಿಸಿರಿ ನಿನ್ ಮಾತು ಇದರಿಂದಲೇ ಗಲಾಟೆ ಆಗಿರೋದು ಮುಖ್ಯಮಂತ್ರಿಗಳೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರು ಇದ್ದಾರಲ್ಲ ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ ನೀವು ಸಮಯವನ್ನು ಕೇಳಿ ನಾಗಮೋಹನ್ ದಾಸ್ ಕರಿ ಮಾತಾಡಿ ದಲಿತ ಚಳುವಳ ಮುಖಂಡರನ್ನ ಸಭೆ ಮಾಡಿ ಯಾಕೆ ಸಮಯ ಕೊಡಬೇಕು ಅನ್ನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ಕೊಂಡು ನೀವು ಸಮಯವನ್ನ ಕೇಳಿ ಇವರಿಗೆ ಮುನಿಯಪ್ಪ ಇವರಿಗೆಲ್ಲಾನು ಸಮಯಗಳು ಕೇಳೋದಕ್ಕೆ ಯಾವ ರೈಟ್ಸ್ ಇದೆ ಯಾರೇ ನೀನು ಅಂತ ಕೇಳ ಮುಖ್ಯಮಂತ್ರಿಗಳಿಗೆ ಅಂದ್ರೆ ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲ ಯಾರ್ ನೀನು ಸಮಯ ಕೇಳಕ್ಕೆ ಸರ್ಕಾರದ ಅಧಿಕೃತನ ಅರುಣ್ ಪ್ರಸಾದ್ ಹೇಳಿದ್ರಲ್ಲ ನಾ ಗೊತ್ತಿದ್ರು ಇದು ಸತ್ಯ ಸತ್ಯ ಮಾತನ್ನ ಸಂದರ್ಭದಲ್ಲಿ ನಾನು ಒಂದು ನೋವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ವರ್ಷಗಳು ಹೋರಾಟವನ್ನ ಮಾಡಿದೆ ನಾನು ನಾವುಗಳ ಅನೇಕ ಒಡನಾಡಿಗಳು ಆದ್ರೆ ಮುಕ್ಕೊಂಡ್ರು ಹೋರಾಟಗಾರರು ಅಂತ ಗುರ್ಸೋದಕ್ಕೆ ನಮ್ಮಲ್ಲೇ ಇರ್ತಕ್ಕಂತ ಅಂಬೇಡ್ಕರ್ ಆದ ತತ್ವ ಸಿದ್ಧಾಂತ ಅಂತ ಹೇಳ ಮಂದಿ ಒಳ ಮೀಸಲಾತಿಗೆ ಕೊಡಲಿಲ್ಲ ಒಂದು ಕಡೆ ಸೇರಿ ಸಭೆಯನ್ನ ಮಾಡ್ತಾ ಇದ್ದೀರಿ ನೀವು ಒಳ ಮೀಸಲಾತಿಗೆ ಇದ್ದೀರಿ ಇಂದಿನ ಸಭೆಯಲ್ಲಿ ನಾವು ಕೂಡಲ ಸಂಗಮದಿಂದ ಬಂದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ನಡೀತು ಅಂಬಾಂಡನ ಇದ್ರು ಅವತ್ತು ಇದೇ ತರದ ನಾಟಕ ನಡೀತು ಕೆನವ್ರು ಎಲ್ಲ ಮತ್ತವರು ಸ್ವಾಮೀಜಿ ಅವ್ರ ಏನಂತ ಮುಗಿಸಿ ಮುಗಿಸಿ ಮುಖ್ಯಮಂತ್ರಿಗಳು ಬರಕ್ ಆಗಲ್ಲ ಚೆನ್ನಾಗಿ ನಡೀತಿತ್ತು ಬರ್ಲಿಲ್ಲ ಇವ್ರು ಬಂದು ಕೈ ಮುಗಿತಾ ಇದ್ರು ನುಗ್ಸಿ ಅಂತ ನಾನು ಹೋಗಿ ಮುಗಿಬಿದ್ದು ಸ್ವಾಮೀಜಿ ಮೈ ಕಿತ್ಕೊಂಡು ಬರ್ಲೇಬೇಕು ಮುಖ್ಯಮಂತ್ರಿ ಬರ್ಲೇಬೇಕಂತ ಕೂಗಿದಾಗ ಡಿ ಸಿ ಬಿ ಬಂದು ನನ್ನ ಶಾಲನ್ನ ಎಳ್ಕೊಂಡು ಬಿತ್ತು ದಯಸ್ವಿತ್ತು ದೊಡ್ಡ ಗಣಕೆ ಆಯ್ತು ಕೈ ಮುಖ್ಯಮಂತ್ರಿಗಳು ಎರಡು ಸಮಾಜದ ಸಚಿವರುಗಳನ್ನ ಸಭೆ ಮಾಡಿದ್ರು ಅದು ಕೂಡ ನಾಟಕೀಯ ಸಮಾಜ ಸಭೆ ಇವತ್ತು ಕೂಡ ನಂಬಿಕೆ ಇಲ್ಲ ಆಮೇಲೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಬ್ಯಾಕ್ಲಾಗ್ ತುಂಬ್ತಾವ್ರೆ ಅಂತ ಬಂದ್ವಾಗ ಒಂದಲ್ಲ ಅಲ್ಲ ಮಾಲೆಯಪ್ಪ ಸರ್ ನಾನು ಅಲ್ಲೇ ಕೇಳಿದೆ ಬ್ಯಾಗ್ಲಾಗ್ ತುಂಬಕ್ಕೆ ಪ್ರಯತ್ನ ಪಟ್ಟಿದ್ರಂತೆ ಒಂದ್ ಕಡೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಅಂತ ಅವ್ರ ಮುಖ್ಯಮಂತ್ರಿಗಳು ಹೌದಾ ಅಂದ್ರು ಅದಕ್ಕೆ ಮಾಲೇಪ್ಪ ಸರ್ ಹೇಳಿದ್ರು ಇಲ್ಲ ಎಲ್ಲಾನು ಕೂಡ ಈಗ ರೆಕಾರ್ಡ್ ಮಾಡಿಕೆ ಮಾಡ್ತೀವಿ ತನಿಖೆಗಳು ಮಾಡ್ತಾ ಇದೀವಿ ಆ ಪ್ರಕ್ರಿಯೆ ಮುಂದುವರೆದಿದೆ ಇದು ಕ್ರಿಮಿನಲ್ ಕಾಂಟ್ರಸಿ ಏನ್ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರ ತೀರ್ಪು ಕೊಟ್ಟಿದೆ ಆ ನ್ಯಾಯಾಲಯದ ವಿರುದ್ಧ ಸಂವಿಧಾನದ ವಿರುದ್ಧ ಮಾಡೋ ಅನ್ಯಾಯ ಕನಗೋರ ಅನ್ಯಾಯ ಮಾತಾ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ ಇವರು ಒಳಗೆ ಬ್ಯಾಕ್ ಲಾಕು ಮಾಡ್ತಾ ಇದ್ದಾರೆ ಬಡ್ತಿ ಮೀಸಲಾತಿ ಒಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನ ತುಂಬಿ ಶಿಕ್ಷಣ ವಂಚಿತ ಮಾಡಿ ಈ ಪೌರ ಕಾರ್ಮಿಕರು ಗಬ್ಬು ಕೆಲಸವನ್ನ ಮಾಡೋರು ಚಪ್ಪಲಿ ಹೊಳೆಯುವಂತ ಸಮಾಜ ಜೀತ ಮಾಡುವಂತಹ ಸಮಾಜ ಇನ್ನೆಷ್ಟು ಸಹಸ್ರ ವರ್ಷಗಳು ನಾವು ಈ ಗುಲಾಂಕರಾಗಿ ಈ ದೇಶದಲ್ಲಿ ಬಾಳಬೇಕು ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ ಸಿದ್ದರಾಮಯ್ಯನವರು ಆಹೋ ಸಮಾಜದ ಮಹಾರಿಕಾರರು ಸಾಮಾಜಿಕ ನ್ಯಾಯಧಾರಿಕಾರರು ಅಹಿಂಜದ ಅಹಿಂದ ನಾಯಕ ಸ್ವಾಮಿ ನೀವು ಗಾಂಧಿಗಿನ್ನ ಮಹಾನ್ಯ ವಂಚಕ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಡೋಂಗಿ ಸಮಾಜವಾದಿ ಸಿದ್ದರಾಮಯ್ಯನವ್ರಿಗೂ ಸಾಮಾಜಿಕ ನ್ಯಾಯಕ್ಕೂ ಸಂಬಂಧನೇ ಇಲ್ಲ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ವಿರುದ್ಧ ಇದ್ದಾರೆ ಸಿದ್ದರಾಮಯ್ಯವರು ಸಮಾಜವನ್ನು ಮೋಸ ಮಾಡ್ತಾ ಇದ್ದಾರೆ ನಿಮ್ಗೆ ನಾನು ಸಿದ್ದರಾಮಯ್ಯ ಹೇಳಿದೆ ನೀವೇನಾದ್ರೂ ಸಾಮಾಜಿಕ ನ್ಯಾಯದ ಮೊದಲನೇ ಭಾಗ ಏನಾದ್ರೂ ಇದ್ರೆ ಮೀಸಲಾತಿಯ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಮಾಡದೇನೆ ಇನ್ಯಾವ ಸಾಮಾಜಿಕ ನ್ಯಾಯ ಹೇಳ್ತೀರಿ ಸ್ವಾಮಿ ಆ ಕಾರಣದಿಂದ ಮೀಸಲಾತಿ ವರ್ಗಣ ಆಗಲೇಬೇಕು ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಹೋರಾಟ ನಿರಂತರವಾಗಿ ನಡೀತದೆ ಯಾವುದೇ ಇಲ್ಲಲ್ಲ ಮತ್ತೆ ಯಾರೇವರೆಗೆ ಕಾಣುತ್ತೆ ಹೋರಾಟ ಮಾಡಿದ್ರೆ ಆ ಹೋರಾಟದಲ್ಲಿ ನಾವು ನಿಮ್ಗೆ ಜೀವವನ್ನ ಕೊಡ್ತೇವೆ ಪ್ರಾಣವನ್ನ ಕೊಡ್ತೇವೆ ಎಂತಹ ತ್ಯಾಗ ಬಲಿದಾನಕ್ಕೂ ಚಿತ್ರ ಆಗಿದ್ದಾವೆ ಭದ್ರ ಅನ್ನೋ ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಜೈ ಭೀಮ್ ಜೈ ಭಕ್